ಫಲದಾಯಕ ನೀ ಫಲದಾಯಕ ನೀ ಫಲದಾಯಕ ನೀಾಯಕ ನೀ ಫಲದಾಯಕ ನೀಾಯಕ ವಿಪಾಲಿ ಸುನಮಾಗೆ ವಿನಾಯಕ ವಿಲದಾಯಕ ನೀ ಫಲದಾಯಕ ಭಜನ ಆರಂಭದಿ ಭಜಿಸುವ ವೆನಿನ್ನನು ಭಜನಾರಂಭದಿ ಭಜಸುವೆನಿನ್ನನು ಭಜನೆ ಪಾಲಿ ಪೂದೆ ಮಗೆ ವಿನಾಯಕ ಭಜನೆ ಪಾಲಿ ಪೂದೆ ಮಗೇ ಫಲದಾಯಕ ನಿಾಯಕ ಫಲದಾಯಕ ಕಾರ್ಯಾರಂಭದಿ ಭಜಿಸುವ ವೆಣಿನ್ ಕಾರ್ಯಾರಂಭದಿ ಬಚಿಸುವೆ ನಿನ್ನನು ಕಾರ್ಯಪಾಲಿ ಮಗ, ವಿನಾಯಕ, ವಿಾಯಕ ಮಗೆ ಫಲದಾಯಕ ನೀನೆ ವಿನಾಯಕ, ಫಲದಾಯಕ ವಿಧ್ಯಾರಂಭಿ ಪಾಲಿಪುದಮಗೆ ವಿನಾಯಕ ವಿದ್ಯ ಪು ಫಲದಾಯಕ ನಿನ ವಿನಾಯಕ ಫಲದಾಯಕ ಭುವನೇಶ್ವರಿ ಪದ ಪೂಜಿಸಿ ಏಳುವೆ ಸಿರಿ ಕನ್ನಡವರ ಚರಿತೆಯನೋ ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳೇ ಕೇಳಿರಿ ನಾಡಿನ ಸೊಬಗನ್ನು ಕೇಳಿರಿ ನಾ ೊಬಗನ್ನು ಗೆದ್ದು ಪಲ್ಲವರ ಕದಂಬ ಮಯೂರ ಮೆರೆದನು ವರ ತದನಂತರ ಚಾವುಕ್ಯರ ಹಾಳ್ವಿಕೆ ವೀರತಾಣ ಬಾದಾಮಿಯಲಿ ವೀರತಾಣ ಬಾದಾಮಿಯಲಿ ఎమ్మంగతన రాష్ట్ర కూట వయసీ మే విజయనగర కెళదియ వైభవ కన్నడ మాత నిజీ మేం కన్నడ మాతయ నిజ గరి మేం వయ్సళపత నంతరయూ విజయనగర వతి శీఘ్రదలి లోకే బెరగ సిరి సంపద ఈ సామ్రాజ్యదలి ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ ಯುದ್ಧಲಿ ಆಂಗ್ಲರನೆ ದುರಿಸಿ ಗೆದ್ದಳು ಚೆನ್ನಮ್ಮ ಕೆತ್ತೂರಿನೀ ದ್ರೋಹಕ್ಕೆ ಸೆರೆಯಾಗುತ್ತದೆ ನವನೋ ಧೂಡಿದಳವಳು ಜೈಲಿನಲಿ ಧೂಡಿದಳವಳು ಜೈಲಿನಲಿ ರಾಜರ ರು ಭಾರತವನ್ನೇ ನುಂಗಿದರು ಮೈಸೂರಿನ ಉಲಿ ಟಿಪ್ಪು ಸೋಲಿಸಿ ರಂಗ ಪಟ್ಟಣವನ ಮರಿದರು ರಂಗ ಪಟ್ಟಣವನ ಮರಿದರು ಸ್ವತಂತ್ರ ಭಾರತ ಚಳುವಳಿ ದೇಶದಿ ಬೆಳೆಯಿತು ಗಾಂಧಿ ತತ್ವದಲ್ಲಿ ಸ್ವದೇಶಿ ಚಳುವಳಿಯ ಸಹಕಾರಗಳು ಮೊಳೆತವು ಹಿರಿಯರ ಮಾರ್ಗದಲ್ಲಿ ಮೊಳೆತವು ಹಿರಿಯರ ಮಾರ್ಗ ನಲವತ್ತೇಳರ ಆಗಸ್ಟಿನಲ್ಲಿ ಹದಿನಾಲ್ಕರ ನಡು ರಾತ್ರಿಯಲ್ಲಿ ಆರಿತು ಸ್ವತಂತ್ರ ಭಾರತ ಬಾವುಟ ಎಮ್ಮೆಯ ಭಾರತ ದೇಶದಲ್ಲಿ ಎಮ್ಮೆಯ ಭಾರತ ದೇಶದಲ್ಲಿ ಇಪ್ಪತ್ತಾರರ ನವೆಂಬರೊಂದು ವಿಶಾಲ ಮೈಸೂರಿನ ಉದಯ ಭಾವನೆ ತುಂಬಲು ಎಪ್ಪತ್ತ್ಮೂರರಲ್ಲಿ ಕರ್ನಾಟಕವಾಗಿ ಅಪರಿಯಂ ಕರ್ನಾಟಕವಾಗಿ ಹಪರಿಯ ಇಂದು ಮುಸ್ಲಿಂ ಕ್ರೈಸ್ತ ಜೈನ ಬಸವೇಶ್ವರರ ಸಿರಿ ಪಂಥವಿದೆ ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡತನ ಜಲಚಿಮ್ಮತಿಗೆ ಕನ್ನಡತನ ಜಲಚಿಮ್ಮತಿಗೆ ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮೇ ಕನ್ನಡ ನೆಲದಲ್ಲಿ ಕನ್ನಡ ಕಲೀರಿ ಕನ್ನಡ ಪೋಷಿಸಿ ನಮ್ಮಯ್ಯ ಕನ್ನಡ ನಾಡಿನಲಿ ನಮ್ಮಯ ಕನ್ನಡ ನಾಡಿನಲಿ ನಮ್ಮಯ ಕನ್ನಡ ನಾಡಿನಲಿ